Hey guys, welcome back to my channel. ಇವತ್ತು ನಾನು meeshoದಲ್ಲಿ ಪರ್ಚೇಸ್ ಮಾಡಿದ ಕಡಿಮೆ ರೇಟ್ನಲ್ಲಿ ಪರ್ಚೇಸ್ ಮಾಡಿರುವ ಬ್ಯೂಟಿಫುಲ್ ಆಗಿರುವ ಫ್ಲ್ಯಾಟ್ ಸ್ಲಿಪ್ಪರ್ನ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸೊ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ. ಇದು ಬಂದುಬಿಟ್ಟು ಕಡಿಮೆ ರೇಟ್ನಲ್ಲಿ ತುಂಬ ಅಫೋರ್ಡೇಬಲ್ ಆಗಿರುವ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡಿರುವ ಫ್ಲ್ಯಾಟ್ ಸ್ಲಿಪ್ಪರ್ಸ್ ಇದು. ಸೊ ನಿಮಗೆ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವ ಈ ಸ್ಲಿಪ್ಪರ್ಸ್ಗಳೆಲ್ಲವೂ ಬರೀ ನೂರ ಐವತ್ತಾರು ರೂಪಾಯಿಯಿಂದ ಸ್ಟಾರ್ಟಿಂಗ್ ಆಗುವ ರೇಟ್ನಲ್ಲಿರುವ, ನಾನು ಕಡಿಮೆ ರೇಟ್ನಲ್ಲಿರುವ ಸ್ಲಿಪ್ಪರ್ಸನ್ನು. ಸೊ ಸ್ಲಿಪ್ಪರ್ಸ್ಗಳೆಲ್ಲವೂ ಹೇಗೆ ಬಂದಿದೆ ಅಂತ ನೋಡೋಣ. ಫಸ್ಟಿಗೆ ನಾನು ತೆಗಿತಾ ಇರೋದು ಈ ಫ್ಲ್ಯಾಟ್ ಸ್ಲಿಪ್ಪರ್. ಇದು ನೋಡ್ಬೋದು ಇದು ಹೇಗಿದೆ ಅಂತ. ಇದರಲ್ಲಿ ತುಂಬ ಕಲರ್ಸ್ ಇದೆ, ತುಂಬ ಕಲರ್ಸ್ಗಳಿವೆ. ನಿಮಗೆ ಯಾವುದು ಕಲರ್ ಬೇಕಾದರೂ ಚೂಸ್ ಮಾಡ್ಬೋದು. ಇದರಲ್ಲಿ ಯಾವುದೆಲ್ಲ ಕಲರ್ಸ್ ಇದೆ ಅಂತ ನಾನು ಇಲ್ಲಿ ಪಿಕ್ಚರ್ ಹಾಕ್ತೇನೆ, ನೋಡ್ಬೋದು. ಸೊ ಇದರಲ್ಲಿ ಬಂದ್ಬಿಟ್ಟು ಬ್ಲೂ, ಪಿಸ್ತಾ ಕಲರ್ ಹಾಗೂ ಬ್ಲ್ಯಾಕ್, ಬ್ರೌನ್ ಕಲರ್ ಇದೆ. ಸೊ ನಿಮಗೆ ಯಾವ ಕಲರ್ ಇಷ್ಟ ಇದೆ ಆ ಕಲರನ್ನು ಚೂಸ್ ಮಾಡ್ಬೋದು. ಸೊ ಗೈಸ್, ಇದರ ಕ್ವಾಲಿಟಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿದೆ. ಸೊ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಸಿಗ್ತಾ ಇದೆ ಹಾಗೂ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದು ವಿಯರ್ ಮಾಡುವಾಗ ಸಹ ತುಂಬ ಒಳ್ಳೆಯ ಕಂಫರ್ಟೇಬಲ್ ಇದೆ. ಸೊ ನಿಮಗೆ ಇದರ ಲಿಂಕ್ ಬೇಕಾಗಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಅಲ್ಲಿಂದ ನಿಮಗೆ ಚೆಕ್ ಮಾಡ್ಬೋದು. ಸೊ ಇದರ ರೇಟ್ ಬಂದುಬಿಟ್ಟು ತುಂಬ ಕಡಿಮೆ ರೇಟ್ ಇದು. ಇದರ ರೇಟ್ ಬಂದುಬಿಟ್ಟು ಬರೀ ನೂರ ಐವತ್ತೈದು ರೂಪಾಯಿಗೆ ಸಿಗ್ತಾ ಇದೆ. ಸೊ ಆನ್ಲೈನ್ ಪೇಮೆಂಟ್ ಮಾಡಿದರೆ ನಿಮಗೆ ನೂರ ಐವತ್ತೈದು ರೂಪಾಯಿಗೆ ಸಿಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಆದರೆ ನೂರ ಎಪ್ಪತ್ತೆರಡು ರೂಪಾಯಿ. ಸೊ ನೆಕ್ಸ್ಟ್ ಫ್ಲ್ಯಾಟ್ ಸ್ಲಿಪ್ಪರ್ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ಇದು ಕೂಡ ತುಂಬ ಕಡಿಮೆ ರೇಟ್ನಲ್ಲಿ ಸಿಕ್ಕಿದೆ. ನೀವು ನೋಡಿರ್ಬೋದು, ನಾನು ಆಗಲೇ ತೋರಿಸಿದ ಸ್ಲಿಪ್ಪರ್ ಉಂಟಲ್ಲ, ಅದರಲ್ಲಿ ಅದರ ರೇಟ್ ನೂರ ಎಪ್ಪತ್ತೆರಡು ರೂಪಾಯಿ ಉಂಟಲ್ಲ, ಅದು ಆನ್ಲೈನ್ ಪೇಮೆಂಟ್ ಮಾಡಿದ್ರಿಂದ ನೂರ ಐವತ್ತೈದು ರೂಪಾಯಿಗೆ ಸಿಕ್ಕಿದೆ. ನೋಡ್ಬೋದು ಎಷ್ಟು ಡಿಫ್ರೆಂಟಲ್ಲಿ ಸಿಗ್ತಾ ಇದೆ ಅಂತ. ಸೊ ಆನ್ಲೈನ್ ಪೇಮೆಂಟ್ ಮಾಡೋದ್ರಿಂದ ನಿಮಗೆ ಕಡಿಮೆ ರೇಟ್ನಲ್ಲಿ ಸಿಗುತ್ತೆ. ಇದು ಕೂಡ ನೋಡಬಹುದು, ನಾನು ಎಲ್ಲವನ್ನು ಕೂಡ ಆನ್ಲೈನ್ ಪೇಮೆಂಟ್ ಮಾಡೋದ್ರಿಂದ ತುಂಬ ಡಿಸ್ಕೌಂಟ್ ಆಗಿ ಸಿಗುತ್ತೆ. ಈ ಸ್ಲಿಪ್ಪರನ್ನು ನೋಡಬಹುದು, ತುಂಬ ಚೆನ್ನಾಗಿದೆ. ಇದರ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ಗ್ರ್ಯಾಂಡ್ ಲುಕ್ ಆಗಿ ನಮಗೆ ಇದನ್ನು ಪಾರ್ಟಿ ವೇರ್ಗೆಲ್ಲ ಯೂಸ್ ಮಾಡ್ಬೋದು. ನೋಡ್ಬೋದು ಇಲ್ಲಿ ಇದು ತುಂಬ ಚೆನ್ನಾಗಿ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಇದನ್ನು ವಿಯರ್ ಮಾಡುವಾಗ ಕೂಡ ತುಂಬ ಕಂಫರ್ಟೇಬಲ್ ಆಗಿ ತುಂಬ ಒಳ್ಳೆಯ ರೀತಿಯಲ್ಲಿದೆ. ನೋಡ್ಬೋದು ಇದರ ಕಲರ್ ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಇನ್ನೂ ಕಲರ್ಸ್ ಇದೆ, ನಾನು ಆ ಕಲರ್ಸನ್ನು ಹಾಕ್ತೇನೆ. ಆ ಕಲರ್ಸಿನ ಸ್ಲಿಪ್ಪರ್ ಕೂಡ ಇಲ್ಲಿ ಮೇಲೆ ಪಿಕ್ಚರ್ ಹಾಕ್ತೇನೆ. ಸೊ ನಿಮಗೆ ಕಲರ್ಸ್ ಕೂಡ ಚೂಸ್ ಮಾಡ್ಬೋದು. ನೋಡ್ಬೋದು ಇದರಲ್ಲಿ ಬ್ಲ್ಯಾಕ್ ಮತ್ತು ವೈಟ್ ಕೂಡ ಇದೆ. ಬ್ಲ್ಯಾಕ್ ಕೂಡ ತುಂಬ ಚೆನ್ನಾಗಿದೆ, ವೈಟ್ ಕೂಡ ತುಂಬ ಚೆನ್ನಾಗಿದೆ. ಸೊ ನಿಮಗೆ ಇದರಲ್ಲಿ ಕಲರ್ಸ್ ಕೂಡ ಚೂಸ್ ಮಾಡ್ಬೋದು. ಸೊ ಇದರ ಕ್ವಾಲಿಟಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ಗ್ರ್ಯಾಂಡ್ ಲುಕ್ ಆಗಿ ಪಾರ್ಟಿ ವೇರ್ಗೆಲ್ಲ ಯೂಸ್ ಮಾಡ್ಬೋದು. ಸೊ ಇದು ಕೂಡ ಕಡಿಮೆ ರೇಟ್ನಲ್ಲಿ ಸಿಕ್ಕಿದೆ. ಇದರ ರೇಟ್ ಬಂದುಬಿಟ್ಟು ನೋಡ್ಬೋದು ಗೈಸ್, ಬರೀ ನೂರ ಅರವತ್ತೊಂದು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಸಿಗ್ತಾ ಇದೆ, ನೂರ ಎಪ್ಪತ್ತೆಂಟು ರೂಪಾಯಿ ಕ್ಯಾಶ್ ಆನ್ ಡೆಲಿವರಿಯಲ್ಲಿ. ಸೊ ನಿಮಗೆ ಇದರ ಲಿಂಕ್ ಬೇಕಾಗಿದ್ದರೆ ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ನೋಡಬಹುದು. ಈಗ ನೆಕ್ಸ್ಟ್ ಫ್ಲ್ಯಾಟ್ ಸ್ಲಿಪ್ಪರನ್ನು ನೋಡೋಣ. ಇದು ಕಾಂಬೋ ಫ್ಲ್ಯಾಟ್ ಸ್ಲಿಪ್ಪರ್ ಇದು. ಇದರಲ್ಲಿ ಎರಡು ಸ್ಲಿಪ್ಪರ್ ಸಿಗ್ತಾ ಇದೆ ಫ್ಲ್ಯಾಟ್ ಸ್ಲಿಪ್ಪರ್. ಸೊ ಇದು ಹೇಗೆ ಬಂದಿದೆ ಅಂತ ನೋಡೋಣ. ಸೊ ಇದರಲ್ಲಿ ನಾನು ಎರಡು ಸ್ಲಿಪ್ಪರ್ಸ್ ಕೂಡ ಒಂದೇ ಕಲರನ್ನು ತೆಗೆದಿದ್ದೇನೆ. ಸೊ ನಿಮಗೆ ಕಲರ್ಸ್ ಬೇಕಾಗಿದ್ದರೆ, ಬೇರೆ ಬೇರೆ ಬೇಕಾಗಿದ್ದರೆ ಚೂಸ್ ಮಾಡ್ಬೋದು. ನಾನು ಇಲ್ಲಿ ಒಂದೇ ಕಲರ್ಸನ್ನು ಎರಡು ತೆಗೆದಿದ್ದೇನೆ. ಸೊ ನೋಡ್ಬೋದು, ನಾನು ಇಲ್ಲಿ ಬ್ಲೂ ಬ್ಲೂ ಕಲರ್ ಎರಡು ತೆಗೆದಿದ್ದೇನೆ. ಸೊ ಡಿಸೈನ್ ಬೇರೆ ಬೇರೆ ಇದೆ. ನೋಡ್ಬೋದು ಗೈಸ್, ಈ ಸ್ಲಿಪ್ಪರ್ಸ್ಗೆಲ್ಲ ಬರೀ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಸೊ ನಿಮಗೆ ಒಂದೇ ವಿಯರ್ ಮಾಡುವ ಬದಲು ಡಿಫ್ರೆಂಟಾಗಿ ಬೇರೆ ಬೇರೆ ವಿಯರ್ ಮಾಡ್ಬೋದು. ಸೊ ಇಲ್ಲಿ ನೋಡ್ಬೋದು, ಇದು ಕಾಂಬೋ ಆಫರ್ನಲ್ಲಿ ಪರ್ಚೇಸ್ ಮಾಡಿರೋದು. ಇದು ಕೂಡ ಕಡಿಮೆ ರೇಟ್ನಲ್ಲಿ ಸಿಕ್ಕಿದೆ. ಇದು ಒಂದು ಸ್ಲಿಪ್ಪರ್, ಇದೊಂದು ಡಿಸೈನಲ್ಲಿ ಮತ್ತು ಇನ್ನೊಂದು ಈ ಪ್ಯಾಟರ್ನಲ್ಲಿ ಸಿಕ್ಕಿದೆ. ನೋಡ್ಬೋದು, ತುಂಬ ಒಳ್ಳೆಯ ಕ್ವಾಲಿಟಿ ಇದೆ. ಕಡಿಮೆ ರೇಟ್ನಲ್ಲಿ ಒಳ್ಳೆಯ ಕ್ವಾಲಿಟಿ ಸಿಗ್ತಾ ಇದೆ. ನೋಡ್ಬೋದು, ಇದು ಕೂಡ ತುಂಬ ಚೆನ್ನಾಗಿದೆ. ನಾನು ಮೊದಲಿಗೆ ತೋರಿಸಿದ ಸ್ಲಿಪ್ಪರ್ ಉಂಟಲ್ಲ, ಫ್ಲ್ಯಾಟ್ ಸ್ಲಿಪ್ಪರ್, ಅದರಲ್ಲಿ ಇದು ಬ್ಲೂ ಕಲರ್ ಬಂದಿದೆ. ಕಾಂಬೋ ಸೆಟ್ನಲ್ಲಿ ಕೂಡ ಸಿಗ್ತಾ ಇದೆ ಅದು. ಸೊ ನಿಮಗೆ ಅದು ಒಂದಾಗಿ ಪರ್ಚೇಸ್ ಮಾಡುವ ಬದಲು ಈ ಕಾಂಬೋ ಸ್ಲಿಪ್ಪರ್ಸನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ನಿಮಗೆ ಡಿಫ್ರೆಂಟಾಗಿ ಬೇರೆ ಬೇರೆ ಡಿಸೈನ್ ಸಿಗುತ್ತೆ. ಸೊ ಇದರಲ್ಲಿ ಕೂಡ ಬೇರೆ ಬೇರೆ ಕಲರ್ಸ್ ಇದೆ. ನಾನು ಆ ಕಲರ್ಸನ್ನು ಪಿಕ್ಚರ್ಸ್ ಹಾಕ್ತೇನೆ. ಸೊ ನೋಡ್ಬೋದು ಗೈಸ್, ಇಲ್ಲಿ ಬ್ಲ್ಯಾಕ್ ಮತ್ತು ಬ್ಲೂ ಸ್ಲಿಪ್ಪರ್, ಬ್ಲ್ಯಾಕ್ ಮತ್ತು ಪಿಂಕ್ ಮತ್ತು ಲೈಟ್ ಬ್ಲೂ ಮತ್ತು ಸ್ವಲ್ಪ ಡಾರ್ಕ್ ಬ್ಲೂನ ಸ್ಲಿಪ್ಪರ್ ಸಿಗ್ತಾ ಇದೆ. ಸೊ ನಿಮಗೆ ಇದರಲ್ಲಿ ಯಾವುದು ಬೇಕಾದರೂ ಚೂಸ್ ಮಾಡ್ಬೋದು. ಸೊ ಈ ಸ್ಲಿಪ್ಪರ್ಸ್ಗಳೆಲ್ಲ ವಿಯರ್ ಮಾಡುವಾಗ ತುಂಬ ಕಂಫರ್ಟೇಬಲ್ ಆಗಿದೆ. ಸೊ ನಿಮಗೆ ಇದರ ಲಿಂಕ್ ಬೇಕಾಗಿದ್ದರೆ ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಸೊ ಇದರ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ, ನೋಡ್ಬೋದು. ಇದರ ರೇಟ್ ಬಂದುಬಿಟ್ಟು ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದರ ರೇಟ್ ಬಂದುಬಿಟ್ಟು ಬರೀ ಮುನ್ನೂರ ಆರು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಸಿಗ್ತಾ ಇದೆ. ಸೊ ಕ್ಯಾಶ್ ಆನ್ ಡೆಲಿವರಿ ಆದರೆ ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ. ಸೊ ನೋಡ್ಬೋದು, ತುಂಬ ಕಡಿಮೆ ರೇಟ್ನಲ್ಲಿ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಒಳ್ಳೆಯ ಒಳ್ಳೆಯ ಸ್ಲಿಪ್ಪರ್ ಸಿಗ್ತಾ ಇದೆ, ಫ್ಲ್ಯಾಟ್ ಸ್ಲಿಪ್ಪರ್. ಈ ಪ್ರಾಡಕ್ಟ್ಗಳ ಒಂದೊಂದು ಲಿಂಕನ್ನು ಪ್ರೆಸ್ ಮಾಡಿ ಕಷ್ಟವಾಗ್ತಾ ಇದ್ದರೆ ಇಲ್ಲಿ ನಾನು ಒಂದು ಕ್ಯೂ ಆರ್ ಕೋಡನ್ನು ನೀಡಿರ್ತೇನೆ. ಸೊ ನಿಮಗೆ ಅದು ಸ್ಕ್ಯಾನ್ ಮಾಡೋದ್ರಿಂದ ಎಲ್ಲ ಪ್ರಾಡಕ್ಟ್ ಅಲ್ಲೇ ಬರುತ್ತೆ. ಸೊ ನಿಮಗೆ ಅಲ್ಲಿಂದ ಈಸಿಯಾಗಿ ನೋಡ್ಬೋದು. ಸೊ ನಿಮಗೆ ಇವತ್ತಿನ ಈ ವಿಡಿಯೋ ಮತ್ತು ಪ್ರಾಡಕ್ಟ್ಸ್ಗಳೆಲ್ಲವೂ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. Thank you for watching the video. Please subscribe to my channel.